ನಮಸ್ತೆ ಎಲ್ಲರಿಗೂ. ಮಹಾಗಣಾಧಿಪತಿಯ ನಮಃ. ಓಂ ನಮಃ ಶಿವಾಯ. ಮಲೆಮಹದೇಶ್ವರಾಯ ನಮಃ. ಮನೆದೇವ ವೀರಭದ್ರ ಸ್ವಾಮಿ ನಮಃ. ಈಗ ಹರಳು ಧಾರಣೆ ಅಂದರೆ ಉಂಗುರಗಳಿಗೆ ಹರಳು ಜೋಡಣೆ ಮಾಡಿ ನೀವು ಬೆರಳಿಗೆ ಹಾಕ್ಕೊಂತೀರಲ್ವ, ಇಂಥ ರಾಶಿಯವರು ಇಂಥ ಹರಳು ಧಾರಣೆ ಮಾಡಬೇಕು ಅಂತೇಳಿ ಕೆಲವರು ಹೇಳ್ತಾರೆ. ಮಾರ್ವಾಡಿ ಅಂಗಡಿಗಳಲ್ಲೂ ಲೀಸ್ಟ್ ಬೇರೆ ಹಾಕಿರ್ತಾರೆ. ಈ ಹರಳು ಧಾರಣೆ ಬಗ್ಗೆ ಒಂದು ಮಾಹಿತಿ ಕೊಡೋಣ ಅಂತ ನೋಡಿ. ಯಾವುದೇ ಕಾರಣಕ್ಕೂ ನೀವು ಅಂದರೆ ರಾಶಿಗೆ ಅನುಗುಣವಾಗಿ ಹರಳನ್ನು ಧಾರಣೆ ಮಾಡಬೇಡಿ. ರಾಶಿಗೆ ಅನುಗುಣವಾಗಿ ಹರಳು ಧಾರಣೆ ಮಾಡಿದ್ರೆ ನಿಮಗೆ ತುಂಬ ಕಷ್ಟ ನಷ್ಟಗಳು ಅನುಭವಿಸ್ಬೇಕಾಗ್ತದೆ. ಅದರಲ್ಲಿ ರಾಶ್ಯಾಧಿಪತಿ ಏನಾದರೂ ಶುಭ ಸ್ಥಾನದಲ್ಲಿದ್ದರೆ ಆ ಹರಳನ್ನು ಧಾರಣೆ ಮಾಡ್ಬೋದು. ಇದು ರೇರ್ ಇರ್ತದೆ, ಎಲ್ಲ ಜಾತಕದಲ್ಲೂ ಆಗಿರಲ್ಲ. ಯಾಕೆ ಅಂತಂದರೆ ಹರಳು ಒಂದು ಅದರದೇ ಆದಂಥ ಒಂದು ಶಕ್ತಿ ಇರ್ತದೆ. ಹರಳು ಧಾರಣೆ ಮಾಡೋದೇನಕ್ಕೆ ಅಂದರೆ, ಯಾವ ಜಾತಕದಲ್ಲಿ ಶುಭ ಸ್ಥಾನದಲ್ಲಿ ಗ್ರಹ ಕೂತ್ಕೊಂಡು ಅವನು ಲೋ ಡಿಗ್ರಿಯಲ್ಲಿದ್ದರೆ, ಅಂಶ ಕಡಿಮೆಯಲ್ಲಿದ್ದರೆ ಅವನ್ನು ಹೈ ಮಾಡೋದಕ್ಕೆ. ಯಾಕೆಂದರೆ ಆ ಶುಭ ಮನೆಯಲ್ಲಿ ಕೂತಿದ್ದಾನೆ, ಶುಭ ಫಲಗಳು ನಮಗೆ ಸಿಗ್ತಾ ಇಲ್ಲ ಅಂದರೆ ಹರಳು ಧಾರಣೆ ಮಾಡಿಸ್ತೀವಿ. ಯಾಕೆಂದರೆ ಆ ಫಲ ಹೈ ಆಗಲಿ ಅಂತ, ಅಂದರೆ ಅವನು ಹೈ ಆಗ್ತಾನೆ ಅಂತ. ಅದಕ್ಕೆ ನಾವು ಹರಳು ಧಾರಣೆ ಮಾಡಿಸೋದು. ಹರಳುಗಳಿಗೆ ಅದರದೇ ಆದಂಥ ಶಕ್ತಿ ಇರ್ತದೆ. ಒಬ್ಬ ಮನುಷ್ಯನ ಅವನತಿಗೆ ಇಳಿಸ್ತದೆ ಬೇಕಾದರೆ, ಅದೇ ಹರಳು ಉನ್ನತಿಗೆ ಏರಿಸ್ತದೆ. ಆದ್ದರಿಂದ ನಾವು ಜಾತಕನ ಪರಿಶೀಲನೆ ಮಾಡಿ ಹರಳು ಧಾರಣೆ ಮಾಡೋದು ಬಹಳ ಮುಖ್ಯ. ಎಷ್ಟೋ ಜನ ಬರ್ತಾರೆ ನನ್ನ ಹತ್ರ, ಎಲ್ಲ ರಾಂಗ್ ರಾಂಗ್ ಹರಳು ಧಾರಣೆ ಮಾಡಿ ಸಂಕಷ್ಟಗಳು ಸಿಕ್ಕಾಕ್ಕೊಂಡು ತೊಂದರೆ ಅನುಭವಿಸಿರ್ತಾರೆ. ಉದಾಹರಣೆ ಜಾತಕ, ಕರ್ಕಾಟಕ ಲಗ್ನದಲ್ಲಿ ಒಬ್ಬ ಮನುಷ್ಯ ಹುಟ್ಟಿರ್ತಾನೆ. ಕರ್ಕಾಟಕ ಲಗ್ನಕ್ಕೆ ಅಧಿಪತಿ ಚಂದ್ರ. ಮಕರ ರಾಶಿಯಲ್ಲಿ ಹೆಸರಿಟ್ಕೊಂಡಿರ್ತಾನೆ. ಅಂದರೆ ಅವನ ರಾಶಿ ಬಂದು ಮಕರ ಆಗಿರ್ತದೆ. ನೋಡಿ, ಕರ್ಕಾಟಕ ಲಗ್ನಕ್ಕೆ ಶನಿ ಮಾರಕಾಧಿಪತಿ. ಕರ್ಕಾಟಕ ಲಗ್ನಕ್ಕೆ ಚಂದ್ರನಿಗೆ ಶನಿ ಶತ್ರು. ಆದರೆ ಮಕರ ಲಗ್ನದಲ್ಲಿ ಜನನ ಆಗಿರುತ್ತೆ, ಮಕರ ರಾಶಿಯಲ್ಲಿ ಜನನ ಆಗಿರ್ತದೆ. ನನ್ನ ರಾಶಿ ಮಕರ ಅಲ್ವಾ ಅಂಥೇಳಿ ಶನಿಗೆ ಸಂಬಂಧಪಟ್ಟಂಥ ಹರಳನ್ನು ನೀವು ಧಾರಣೆ ಮಾಡಿದ್ರೆ, ಶನಿ ಏಳನೇ ಮನೆ ಅಧಿಪತಿ ಮತ್ತು ಅಷ್ಟಮಾಧಿಪತಿ ಧಾರಣೆ ಮಾಡದೆ, ಅದಂದರೆ ಈ ಲಗ್ನಕ್ಕೆ ಅವನು ಮಾರಕಾಧಿಪತಿ. ಆದ್ದರಿಂದ ಮಾರಕ ಫಲಗಳು ಹೆಚ್ಚಾಗ್ತವೆ, ಅಷ್ಟಮ ಸ್ಥಾನ ಆಕ್ಟಿವ್ ಆಗ್ತದೆ, ಏಳನೇ ಮನೆ ಆಕ್ಟಿವ್ ಆಗ್ತದೆ. ಅಕಸ್ಮಾತು ಶನಿ ಉಚ್ಚ ಸ್ಥಾನದಲ್ಲಿ ತುಲಾದಲ್ಲಿ ಏನಾದರೂ ಕೂತ್ಕೊಂಬಿಟ್ಟ, ನಂದು ಮಕರ ರಾಶಿ ಅಲ್ವಾ, ಶನಿ ಹರಳು ಧಾರಣೆ ಮಾಡೋಣ ಅಂಥೇಳಿ ನೀಲ ಮಣಿನೇನಾದರೂ ನೀವು ಧಾರಣೆ ಮಾಡಿದ್ರೆ, ಶನಿಗೆ ಸಂಬಂಧಪಟ್ಟಂಥ ಹರಳನ್ನು ಉಚ್ಚ ಸ್ಥಾನದಲ್ಲಿರೋದ್ರಿಂದ ಮಾರಕ ಫಲಗಳು ಉಚ್ಚವಾಗಿ, ಅಂದರೆ ಡಬಲ್ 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 ಆಗಿ ತೊಂದರೆಗಳನ್ನು ಕೊಡ್ತಾರೆ ಅವರು. ಯಾಕೆಂದರೆ ಈ ಶನಿ ನಿಮ್ಮದು ರಾಶಿ ಮಕರ ರಾಶಿಯಾಗಿದ್ದರೂ ಕೂಡ ಈ ಲಗ್ನಕ್ಕೆ ಅವನು ಡೇಂಜರ್ ಗ್ರಹ, ಮಾರಕಾಧಿಪತಿ. ಹಾಗೆ ಒಬ್ಬ ಮನುಷ್ಯ ಕನ್ಯಾ ಲಗ್ನದಲ್ಲಿ ಜನನ ಆಗಿರ್ತಾನೆ.
ಸಿಂಹ ರಾಶಿಯಲ್ಲಿ ಹೆಸರು, ಅಂದರೆ ಸಿಂಹ ರಾಶಿ, ಆ ಒಂದು ರಾಶಿ ಸಿಂಹ ಆಗಿರ್ತದೆ. ಸಿಂಹರಾಶಿ ರವಿ ಅಧಿಪತಿ, 12ನೇ ಮನೆ ಅಧಿಪತಿ, ದುಸ್ಥಾನಾಧಿಪತಿ. ಈ ಕನ್ಯಾ ಲಗ್ನಕ್ಕೆ ರವಿ ಮಾರಕಾಧಿಪತಿ, ಕುಜನು ಮಾರಕಾಧಿಪತಿ. ಮೊನ್ನೆ ಈಗ ಯಾರೋ ಸಜೆಷನ್ ಮಾಡಿದ್ದಾರೆ, ಕುಜಂದು ಅವಳನ್ನು ನೀನು ಧಾರಣೆ ಮಾಡಬೇಕಾಗ್ತದೆ ಅಂತ. ಅವ್ರ ಲಗ್ನ ಹಾಕಿದ್ರೆ ಕುಜ 8ನೇ ಮನೇಲಿ ಕೂತಿದ್ದಾನೆ, 8ನೇ ಮನೆ ಅಧಿಪತಿ, ಅದಲ್ಲದೆ ಈ ಲಗ್ನಕ್ಕೆ ಮಾರಕಾಧಿಪತಿ ಬೇರೆ. ಆ ಮಾರಕಾಧಿಪತಿ ಹರಳನ್ನು ಸಜೆಷನ್ ಮಾಡಿದ್ದಾರೆ. ಅವರು ಸುಮಾರು 12,000 ರೂಪಾಯಿನ ಅವಳ ಕೊಟ್ಟು ಹಾಕ್ಕೊಂಡು ಉಂಗುರದಲ್ಲಿ ಮಾಡಿಸ್ಕೊಂಡಿದ್ದಾರೆ. ಎಂಥ ಡೇಂಜರು ಅಂತಂದರೆ, ಬೀದಿಯಲ್ಲಿ ಹೋಗಂಥ ಮಾರಮ್ಮ ಮನೆಗಂಟ ಬಾರಮ್ಮ ಅಂದಂಗೆ ಇಲ್ದಿದ್ದನ್ನೆಲ್ಲ ಮೈ ಮೇಲೆ ಎಳ್ಕೊಂಡಂಗೆ ಅಂತ ಸಜೆಷನ್ ಕೊಟ್ಟಿದ್ದಾರೆ. ಅಂದರೆ ಆ ಕುಜ ಈ ಕನ್ಯಾ ಲಗ್ನಕ್ಕೆ ಮಾರಕಾಧಿಪತಿ ಆಗ್ತಾನೆ, ರವಿ ಮಾರಕಾಧಿಪತಿ ಆಗ್ತಾನೆ. ನೀವು ಸಿಂಹರಾಶಿಯಲ್ಲೇ ಹುಟ್ಟಿದ್ರೂ ರವಿ ಡೇಂಜರ್ ಗ್ರಹನೇ. ಆದ್ದರಿಂದ ಜಾತಕನ ಪರಿಶೀಲನೆ ಮಾಡಿ ಜಾತಕದ ಪ್ರಕಾರ ನೀವು ಹರಳನ್ನು ಧಾರಣೆ ಮಾಡಬೇಕು. ಜಾತಕದಲ್ಲಿ ಶುಭ ಯಾವ ಗ್ರಹಗಳಿದೆಯೋ ಆ ಗ್ರಹಗಳ ಹರಳನ್ನು ಧಾರಣೆ ಮಾಡಬೇಕಾಗ್ತದೆ. ಉತ್ತಮವಾದ ಜ್ಯೋತಿಷ್ಯ ಸಜೆಷನ್ ತಗೊಂಡು ಅವ್ರ ಮುಖಾಂತರ ನೀವು ಹರಳನ್ನು ಧಾರಣೆ ಮಾಡೋದ್ರಿಂದ ಯಾವುದೇ ಕೆಟ್ಟ ಪರಿಣಾಮಗಳು ಬೀರೋದಿಲ್ಲ. ನೀವು ರಾಶಿಗೆ ಅನುಗುಣವಾಗಿ ಹರಳನ್ನು ಧಾರಣೆ ಮಾಡೋದು ಅಷ್ಟೊಂದು ಸೂಕ್ತವಲ್ಲ. ಇದನ್ನು ಫಾಲೋ ಆಗಲಿ, ಒಳ್ಳೆಯದಾಗಲಿ ಎಲ್ರಿಗೂ. ನಮಸ್ತೆ. ಇಷ್ಟ ಆದರೆ ಎಲ್ರಿಗೂ ಶೇರ್ ಮಾಡಿ. ಈ ಒಳ್ಳೆ ವಿಷಯಗಳು ಎಲ್ರಿಗೂ ತಿಳ್ಕೊಬೇಕು.